ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಒಂದು ಘಟನೆ ಇವತ್ತು ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. CCTV ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಆತಂಕ ಶುರುವಾಗುತ್ತೆ. ಹೆಣ್ಣು ಮಕ್ಕಳಿಗೆ ಹಾಗಾದ್ರೆ ರಕ್ಷಣೆ ಇಲ್ವಾ ಎನ್ನುವಂಥ ಪ್ರಶ್ನೆ ಮತ್ತೊಮ್ಮೆ ಮೂಡುತ್ತೆ. ಬಂಧುಗಳೇ, ಬೆಂಗಳೂರಿನಲ್ಲಿ ಅದೇನಾಗ್ತಿದೆಯೋ ಗೊತ್ತಿಲ್ಲ, ಇಂತಹ ಸಾಲು ಸಾಲು ಘಟನೆಗಳು ನಡೀತಾ ಇದೆ. ಇಲ್ಲಿ ಪೊಲೀಸರ ಬಗ್ಗೆ ಅಥವಾ ನಮ್ಮ ಕಾನೂನಿನ ಬಗ್ಗೆ ಈ ಪುಂಡರಿಗೆ ಯಾವುದೇ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಗಾಂಜಾ ನಶೆಯಲ್ಲಿ, ಕುಡಿದ ಮತ್ತಿನಲ್ಲಿ ಮನಸ್ಸಿಗೆ ಬಂದ ಹಾಗೆ ವರ್ತನೆಯನ್ನು ತೋರ್ತಾ ಇದ್ದಾರೆ. ಅದೆಷ್ಟೋ ಮಂದಿಗೆ ರಸ್ತೆಯಲ್ಲಿ ಓಡಾಡೋದೇ ಇದೀಗ ಕಷ್ಟ ಎನ್ನುವಂಥ ಪರಿಸ್ಥಿತಿಯನ್ನ ಇವರೆಲ್ಲರೂ ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಆದರೆ ಇಂತಹ ಘಟನೆಗಳಿಗೆ ಫುಲ್ ಸ್ಟಾಪ್ ಅನ್ನ ಇಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ಈ ಪುಂಡರ ಹೆಡೆಮುರಿಯನ್ನ ಕಟ್ಟೋದಿಕ್ಕಂತೂ ಸಾಧ್ಯವೇ ಆಗ್ತಾ ಇಲ್ಲ. ಈಗ ನಾನು ಹೇಳ್ತಿರುವಂತಹ ಈ ಘಟನೆ ಇದೆಯಲ್ಲ, ಕೇವಲ ಉದಾಹರಣೆ ಅಷ್ಟೇ. ಇಂತಹ ಸಾಲು ಸಾಲು ಘಟನೆಗಳು ಬೆಂಗಳೂರಲ್ಲಿ ಪ್ರತಿನಿತ್ಯ ನಡೀತಾ ಇದ್ದಾವೆ. ಅದು ಕೂಡ ರಾತ್ರಿ ಆಗಬೇಕು ಅಂತಲ್ಲ, ಹಾಡ ಹಗಲೇ ಇಂತಹ ಇನ್ಸಿಡೆಂಟ್ಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ನಿಮ್ಮಲ್ಲಿ ಒಂದಷ್ಟು ಮಂದಿ ಇಂತಹ ಪರಿಸ್ಥಿತಿಯನ್ನ ಫೇಸ್ ಮಾಡಿರಬಹುದು ಅಥವಾ ಇಂತಹ ಘಟನೆಗಳಿಗೆ ಪ್ರತ್ಯಕ್ಷವಾಗಿ ಸಾಕ್ಷಿ ಆಗಿರಬಹುದು. ಬಂಧುಗಳೇ, ಇಲ್ಲಿ ನಡೆದಿರುವಂತಹ ಘಟನೆ ಏನಪ್ಪಾ ಅಂದ್ರೆ, ಓರ್ವ ಹೆಣ್ಣು ಮಗಳು ಮನೆಯಿಂದ ಹೊರಗಡೆ ಬಂದು ರಸ್ತೆಗೆ ಬರ್ತಾ ಇದ್ದ ಹಾಗೆ ಒಂದು ನಾಲ್ಕೈದು ಹುಡುಗರ ಗುಂಪು ಆ ಯುವತಿಯನ್ನ ಸುತ್ತುವರಿತವೆ. ಹಾಗೆ ಯುವತಿಗೆ ಮನಸ್ಸಿಗೆ ಬಂದ ಹಾಗೆ ಮಾತಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ರೀತಿಯಲ್ಲಿ ನಿಂದಿಸುವ ರೀತಿಯಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮುಂದುವರೆದು ಹಾಡ ಹಗಲೇ ಸುತ್ತಮುತ್ತ ಜನ ಇದ್ದಂಥ ಸಂದರ್ಭದಲ್ಲೇ, ಸುತ್ತಮುತ್ತ ಮನೆ ಇದ್ದಂಥ ಸಂದರ್ಭದಲ್ಲೇ ಆ ಯುವತಿಯ ಕೈ ಹಿಡಿದು ಅಥವಾ ಖಾಸಗಿ ಅಂಗಗಳನ್ನ ಎಳೆದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಯುವತಿಗೆ ಮನಸ್ಸಿಗೆ ಬಂದ ಹಾಗೆ ಹಲ್ಲೆಯನ್ನ ಮಾಡಿದ್ದಾರೆ. ನಿನ್ನೆ ನಡೆದಿರುವಂತಹ ಘಟನೆ, ಈಗ ಸ್ವಲ್ಪ ಹೊತ್ತಿನ ಮುಂಚೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ FIR ದಾಖಲಾಗಿದೆ. ಸದ್ಯ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ಸಹಜವಾಗಿ ಇದು ನೋಡ್ತಾ ಇದ್ದಾಗ ಎಲ್ರಿಗೂ ಕೂಡ ಆತಂಕ ಆಗೇ ಆಗತ್ತೆ. ಮನೆ ಹೆಣ್ಮಕ್ಳನ್ನು ಹೇಗಪ್ಪ ಹೊರಗಡೆ ಕಳಿಸೋದು ಎನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗ ಘಟನೆಯ ಡೀಟೇಲ್ ವಿಚಾರಕ್ಕೆ ಬರೋಣ. ಬಂಧುಗಳ, ಘಟನೆ ನಡೆದಿದ್ದು ಈ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಆನೇಕಲ್ನ ರೇಣುಕಾ ಎಲ್ಲಮ್ಮ ಎನ್ನುವಂತ ಬಡಾವಣೆ, ಮೈಲಸಂದ್ರ ಸಮೀಪ ಬರುತ್ತೆ ಈ ಏರಿಯಾ. ಓರ್ವ ಹೆಣ್ಣು ಮಗಳು ಅವರ ಕುಟುಂಬದ ಜೊತೆಗೆ ಆ ಏರಿಯಾಗೆ ಬಂದು ಹೆಚ್ಚು ಕಡಿಮೆ ಒಂದು ವಾರ ಅಷ್ಟೇ ಆಗಿದೆ. ಏರಿಯಾದ ಬಗ್ಗೆ ಹೆಚ್ಚಿನ ಪರಿಚಯ ಇಲ್ಲ.
ನಿನ್ನೆ ಸಂಜೆ 4 ಗಂಟೆಯ ಸುಮಾರಿಗೆ ಆ ಯುವತಿ ಇದ್ದಂಥ ಮನೆಯ ಎದುರುಗಡೆ ರಸ್ತೆಯಲ್ಲಿ ಒಂದು 4-5 ಪುಂಡರು ನಿಂತ್ಕೊಂಡಿರ್ತಾರೆ. ಗಾಂಜಾ ನಶೆಯಲ್ಲಿ ತೇಲಾಡ್ತಿರ್ತಾರೆ. ಏನ್ ಮಾಡ್ತಿದ್ದೀವಿ ಅಂತ ಅವರಿಗೆ ಗೊತ್ತಾಗಿರೋದಿಲ್ಲ. ಪರಸ್ಪರ ಜಗಳ ಆಡ್ತಿರ್ತಾರೆ. ಅಲ್ಲಿ ವೀಲಿಂಗ್ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಿರ್ತಾರೆ. ಏನೋ ಒಟ್ಟಿನಲ್ಲಿ ಗುಂಪು ಸೇರ್ಕೊಂಡು ಜಗಳ ಆಡ್ತಿರ್ತಾರೆ. ಈ ಯುವತಿ ದಿನಸಿ ತರೋದಕ್ಕೆ ಅಂತ ಒಂದು ಬ್ಯಾಗನ್ನ ಇಟ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾಳೆ. ಬಂದಾದ ಬಳಿಕ ಸೀದಾ ರಸ್ತೆಯ ಸಮೀಪಕ್ಕೆ ಹೋಗ್ತಾ ಇದ್ದ ಹಾಗೆ ಆ ಗುಂಪಿನಲ್ಲಿ ಇದ್ದಂತ ಒಬ್ಬ ಬಂದು ಯುವತಿಯ ಜೊತೆಗೆ ಕೆಟ್ಟದಾಗಿ ವರ್ತಿಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆದ್ರೆ ಆ ಯುವತಿ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಥವಾ ಕೇರ್ ಮಾಡೋದಿಲ್ಲ. ಹಾಗೆ ಯುವತಿ ಮುಂದೆ ಹೋಗ್ತಾ ಇದ್ದ ಹಾಗೆ ಒಂದಿಬ್ರು ಬಂದು ಯುವತಿಗೆ ಅಡ್ಡ ಹಾಕಿಬಿಡ್ತಾರೆ. ಆಕೆಯ ಮೈ ಮೇಲೆ ಬೀಳೋದಿಕ್ಕೆ ಪ್ರಯತ್ನವನ್ನ ಪಡ್ತಿರ್ತಾರೆ. ಅದಾದ ಬಳಿಕ ಯುವತಿ ಹೇಳಿದ ಹಾಗೆ ನಿನ್ ರೇಟ್ ಎಷ್ಟು ಅಂತ ಕೇಳೋಕ್ ಟ್ರೈ ಮಾಡ್ತಾರಂತೆ. ನೀನ್ ಹಾಗಿದ್ದೀಯಾ ಹೀಗಿದ್ದೀಯಾ ಈ ರೀತಿಯಲ್ಲಿ ಮನಸ್ಸಿಗೆ ಬಂದ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಯುವತಿಗೂ ಕೂಡ ಸಿಟ್ಟು ಬಂದಿದೆ. ಆಕೆಯು ಕೂಡ ಬೈಯೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಬೈತಾ ಇದ್ದ ಹಾಗೆ ಸುತ್ತು ಬರೆದು ಬಿಟ್ಟು ಆಕೆಯ ಕೈಯನ್ನ ಎಳೆಯೋದಿಕ್ಕೆ ಶುರು ಮಾಡ್ತಾರೆ. ಆಕೆಯ ಖಾಸಗಿ ಅಂಗಗಳನ್ನ ಸ್ಪರ್ಶಿಸೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಒಟ್ಟಾರೆಯಾಗಿ ಆಕೆಯನ್ನ ಹಿಡಿದು ಎಳೆಯೋದಿಕ್ಕೆ ನಡು ರಸ್ತೆಯಲ್ಲೇ ಪ್ರಯತ್ನವನ್ನ ಪಡ್ತಾರೆ. ಯಾವಾಗ ಅವರ ವರ್ತನೆ ಅತಿರೇಕ ಆಗುತ್ತೋ ಆ ಯುವತಿ ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳ್ಳೇಬೇಕಿತ್ತು. ಹೀಗಾಗಿ ಆಕೆ ಅಲ್ಲಿದ್ದಂಥ ಒಬ್ಬನಿಗೆ ಕಾಲಿನಿಂದ ಒದಿತಾಳೆ. ಒದಿತಾ ಇದ್ದ ಹಾಗೆ ಆ ಯುವತಿ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸಲೇಬೇಕು. ಆ ಸಂದರ್ಭಕ್ಕೆ ಹೆದರಿ ಕೂತ್ಕೊಳ್ಳೋದಿಲ್ಲ ಅಥವಾ ತೀರಾ ಆತಂಕದಲ್ಲಿ ಅಲ್ಲೇ ಮುದುಡಿ ಕೂತ್ಕೊಳ್ಳೋದಿಲ್ಲ. ಅದರ ಬದಲಾಗಿ ಆಕೆ ಸೆಲ್ಫ್ ಡಿಫೆನ್ಸ್ಗೆ ಪ್ರಯತ್ನವನ್ನು ಪಟ್ಟಿದ್ದಾಳೆ. ಜೊತೆಗೆ ಅವರಿಗೆ ಹೊಡೆಯೋದಕ್ಕೂ ಕೂಡ ಆಕೆ ಮುಂದಾಗಿದ್ದಾಳೆ. ಇಷ್ಟು ಆಗ್ತಾ ಇದ್ದ ಹಾಗೆ ಅದರಲ್ಲಿದ್ದಂಥ ಒಬ್ಬ ಪುಂಡ ಆ ಯುವತಿಗೆ ಮನಸ್ಸಿಗೆ ಬಂದ ಹಾಗೆ ಆಕೆಯ ಕೂದಲನ್ನ ಹಿಡಿದು ಹೊಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆಕೆಯ ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ಆತ ಹಲ್ಲೆಯನ್ನ ಮಾಡಿಬಿಡ್ತಾನೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಅಲ್ಲಿದ್ದಂಥ ಸ್ಥಳೀಯರು ಒಂದಿಬ್ರು ಆ ಯುವತಿಯ ಸಹಾಯಕ್ಕೆ ಅಂತ ಹೇಳಿ ಮುಂದೆ ಬರ್ತಾರೆ. ಆ ಯುವತಿಯನ್ನ ಸೀದಾ ಮನೆ ಒಳಗಡೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ಅಷ್ಟಕ್ಕೆ ಆ ಹುಡುಗರು ಸುಮ್ಮನೆ ಆಗೋದಿಲ್ಲ. ಒಂದು 3-4 ಜನ ಹುಡುಗರು ಬರ್ತಾರೆ. ಆ ಗಾಂಜಾ ನಶೆಯಲ್ಲಿ ಆ ಯುವತಿಯ ಮನೆಯ ಗೇಟನ್ನ ಜೋರಾಗಿ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆಕೆಯ ಮನೆ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಅದಾದ ಬಳಿಕ ನಾವ್ ಯಾರು ಗೊತ್ತಾ ಅಂತ ಹೇಳಿ ಧಮಕಿ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಇಷ್ಟೆಲ್ಲ ಆದ ಬಳಿಕ ರಾತ್ರಿ ಸುಮಾರಿಗೆ ಆ ಕಾಟ ಕೊಟ್ಟಂತ ಯುವಕನ ಪೋಷಕರು ಕೂಡ ಯುವತಿಯ ಮನೆ ಹತ್ರ ಬಂದು ಗಲಾಟೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವರೆಲ್ಲರೂ ಕೂಡ ತಮ್ಮ ಮಕ್ಕಳನ್ನ ಅಥವಾ ಮಗನನ್ನ ಸಮರ್ಥನೆ ಮಾಡ್ಕೊಳ್ತಾರೆ, ನಮ್ಮ ಮಗನೇ ಮಾಡಿದ್ದು ಸರಿ ಎನ್ನುವ ರೀತಿಯಲ್ಲಿ. ಇಂತಹ ಪೋಷಕರು ಇರುವವರೆಗೂ ಕೂಡ ಮಕ್ಕಳು ಯಾವತ್ತಿಗೂ ಕೂಡ ಸರಿಯಾಗೋದಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಮಗ ಈ ಯುವತಿಗೆ ಬಂದು ಈ ರೀತಿಯ ಕಿರುಕುಳ ಕೊಟ್ಟಂತ ಸಂದರ್ಭದಲ್ಲಿ 4 ಕಪಾಳಕ್ಕೆ ಬಿಗಿದು ಬುದ್ಧಿವಾದವನ್ನ ಹೇಳೋದು ಬಿಟ್ಟು ಅಥವಾ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಕೂರಿಸೋದನ್ನ ಬಿಟ್ಟು ಇಲ್ಲಿ ಬಂದು ಯುವತಿಗೆ ಆವಾಜ್ ಹಾಕುವಂತ ಕೆಲಸ ಅಥವಾ ಯುವತಿಗೆ ಹೆದರಿಸುವಂತ ಕೆಲಸವನ್ನ ಆ ಪೋಷಕರು ಮಾಡ್ತಿದ್ದಾರೆ. ಆ ಏರಿಯಾಗೆ ಹೊಸಬ್ರು ಎನ್ನುವಂತ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ. ಸದ್ಯ ಯುವಕನ ಹೆಸರು ಹಾಗೆ ಅಥವಾ ಗ್ಯಾಂಗ್ನ ಕಂಪ್ಲೀಟ್ ವಿವರ ಸಿಕ್ಕಿಲ್ಲ. ಅದರಲ್ಲಿದ್ದಂಥ ಪ್ರಮುಖ ಯುವಕನ ಹೆಸರು ರಿಚರ್ಡ್ ಎನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಜೊತೆಗೆ ಆತನ ಗ್ಯಾಂಗ್ನಲ್ಲಿ ಇದ್ದಂಥವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರಂತೆ. ಸದ್ಯ ಆತನನ್ನ ಮಾತ್ರ ಪೊಲೀಸರು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ಮುಂದುವರಿಸಿದ್ದಾರೆ.
ಇನ್ನೊಂದು ಕಡೆಯಿಂದ ದೂರು ದಾಖಲಾಗಿದ್ದು ಇವತ್ತು ಬೆಳಿಗ್ಗೆ, ಆದರೆ ಸಂಜೆಯವರೆಗೆ ಯಾವುದೇ ಬೆಳವಣಿಗೆ ಆಗಿರಲಿಲ್ಲ. ಸಂಜೆ ಸುಮಾರಿಗೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ, ಸೋಷಿಯಲ್ ಮೀಡಿಯಾದಲ್ಲಿ ಈ CCTV footages ಎಲ್ಲವೂ ಕೂಡ ವೈರಲ್ ಆಗೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ FIR ದಾಖಲಾಗಿದೆ. ಯಾಕೆ ಪೊಲೀಸರ ಬೇಜವಾಬ್ದಾರಿತನ ಅಥವಾ ನಿರ್ಲಕ್ಷ್ಯ ಅರ್ಥ ಆಗೋದಿಲ್ಲ. ಇಷ್ಟೆಲ್ಲ ಆಗಿದೆ, ಒಂದು FIR ದಾಖಲು ಮಾಡೋದಕ್ಕೆ ಗಂಟೆಗಟ್ಟಲೆ ಟೈಮ್ ತಗೊಳ್ತಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಆಗಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಬೇಕು, ಅದೆಲ್ಲವೂ ಕೂಡ ಆದಮೇಲೆ ಪೊಲೀಸರು ನಾವೇನೋ ಕ್ರಮ ತೆಗೆದುಕೊಳ್ತೀವಿ ಅಂತ ಮುಂದೆ ಬರ್ತಾರೆ. ಅದು ಯಾಕೋ ಏನೋ ಅರ್ಥ ಆಗೋದಿಲ್ಲ. ಒಟ್ಟಾರೆಯಾಗಿ ಸದ್ಯಕ್ಕೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಷ್ಟು ಬೆಳವಣಿಗೆ ಆಗಿದೆ. CCTV ದೃಶ್ಯಗಳೆಲ್ಲವೂ ಕೂಡ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಉಳಿದಂತ ಆ ಹುಡುಗರಿಗೋಸ್ಕರ ಅಥವಾ ಪುಂಡರಿಗೋಸ್ಕರ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಆ ಯುವತಿಯ ಮನೆಯ ಹಿಂಭಾಗದ ರಸ್ತೆಯಲ್ಲೇ ಇದ್ದಂತ ಪುಂಡರು ಎನ್ನುವಂತ ವಿಚಾರ ಗೊತ್ತಾಗ್ತಾ ಇದೆ. ಬಂಧುಗಳೇ, ಇಷ್ಟೆಲ್ಲದಕ್ಕೂ ಕೂಡ ಮೂಲವಾದಂಥ ಕಾರಣ ಅಥವಾ ಮೂಲ ಸಮಸ್ಯೆ ಏನಪ್ಪಾ ಅಂದ್ರೆ ಅದು ಗಾಂಜಾ ನಶೆ ಅಥವಾ ಈ ಗಾಂಜಾಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರಲ್ಲ ಯುವಕರು, ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಈ ಕಳ್ತನ ಅಥವಾ ಬೇರೆಯವರಿಗೆ ಹಿಂಸೆಯನ್ನ ಕೊಡೋದು ಅಥವಾ ಬೇಕರಿ ಅಂಗಡಿಗಳಿಗೆ ಹೋಗಿ ಅಲ್ಲಿ ಗಲಾಟೆಯನ್ನ ಮಾಡೋದು, ಜನ ಓಡಾಡೋದಕ್ಕೆ ಬಿಡದಿತ್ತಿ ಅವರಿಗೆ ಹಿಂಸೆಯನ್ನ ಕೊಡೋದು, ವೀಲಿಂಗ್ ಮಾಡಿ ಜನರಿಗೆ ಟಾರ್ಚರ್ ಕೊಡೋದು, ಅಥವಾ ರಸ್ತೆ ನಡುವೆ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಹೈಡ್ರಾಮವನ್ನು ಸೃಷ್ಟಿ ಮಾಡಿ ಜನರಿಗೆ ಸಮಸ್ಯೆಯನ್ನ ತಂದೊಡ್ಡೋದು, ಅಥವಾ ಈ ರೀತಿಯಾಗಿ ಹೆಣ್ಮಕ್ಳ ಕೈ ಕಾಲು ಹಿಡಿದು ಎಳೆಯೋದು, ಅಥವಾ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯವನ್ನು ಎಸಗೋದು, ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಇತ್ತೀಚೆಗಂತೂ ಘಟನೆ ವಿಪರೀತ ಅಂದ್ರೆ ವಿಪರೀತ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ಇವ್ರನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಪೊಲೀಸರು ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೀಗಾಗಿ ಪೊಲೀಸರ ಬಗ್ಗೆ ಇವರಿಗೆ ಸಣ್ಣ ಆತಂಕವೂ ಕೂಡ ಇಲ್ಲ. ಇದು ಒಂದು ಕಾನೂನು ಸುವ್ಯವಸ್ಥೆಯ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರ ಇಂಥ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳೇಬೇಕು. ಆ ಯುವಕರನ್ನ ಒದ್ದು ಎಳ್ಕೊಂಡು ಹೋಗಿ ಕೈ ಕಾಲು ಮುರಿದ್ರೆ ಮಾತ್ರ ಇಂಥದನ್ನು ಸರಿ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತ ಆದ್ರೆ ಇವ್ರು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಈ ಗಾಂಜಾನಂತೂ ಬಿಡಿ, ಸಂಪೂರ್ಣವಾಗಿ ಇವರಿಗೆ ಅದನ್ನು ತಡೆಯೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಇಂಥ ಪುಂಡ್ರಿಗೆ ಸರಿ ಬುದ್ಧಿ ಕಲಿಸುವಂಥ ಕೆಲಸವನ್ನಾದರೂ ಮಾಡಬೇಕು. ಇಲ್ಲ ಅಂತಂದ್ರೆ ಸರಿಯಾಗೋದಿಲ್ಲ. ನಾನೇ ಸಾಕಷ್ಟು ಘಟನೆಗಳನ್ನು ನೋಡಿದ್ದೆ. ಅಲ್ಲಿ ಬೇಕರಿ ಹತ್ರ ಬರೋದು, ಆ ಗಾಂಜಾ ನಶೆಯಲ್ಲಿ ಗಲಾಟೆ ಮಾಡೋದು, ಕೇಳಿದ್ರೆ ನಾವು MLA ಕಡೆ ಹುಡುಗರು, ಕಾರ್ಪೊರೇಟರ್ಗಳೇ ಕೊಡೋ ಹುಡುಗರು, ನಾವು ಅವ್ರ ಹುಡುಗರು ಇವ್ರ ಹುಡುಗರು ಅನ್ನೋದು. ಅದಾದ ಬಳಿಕ ಯಾರಾದರೂ ದೂರು ಕೊಟ್ಟು ಪೊಲೀಸರು ಏನಾದರೂ ಸ್ಪಾಟಿಗೆ ಬಂದ್ಬಿಟ್ರೆ ಆ MLAನೋ ಕಾರ್ಪೊರೇಟ್ರೋ ಫೋನ್ ಮಾಡಿ ಆ ಯುವಕರನ್ನ ತಕ್ಷಣ ಬಿಡಿಸೋದು. ಒಂದು ರೀತಿಯಲ್ಲಿ ಇಂಥದ್ದೇ ನಡೆದು ಹೋಗ್ತಾ ಇದೆ. ಹೀಗಾಗಿ ಇವ್ರು ಯಾರಿಗೂ ಕೂಡ ಯಾರ ಬಗ್ಗೆನೂ ಕೂಡ ಆತಂಕ ಇಲ್ಲ. ಸರಿಯಾದ ರೀತಿಯಲ್ಲಿ ಒಂದು ಬೇಕರಿ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಇಲ್ಲಿ ಒಂದು ಅಂಗಡಿ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಹೆಣ್ಮಕ್ಳು ನಿರ್ಭೀತಿಯಿಂದ ರಸ್ತೆಯಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥದ್ದೊಂದು ಪರಿಸ್ಥಿತಿಯನ್ನ ನಮ್ಮ ರಾಜ್ಯದಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಂಡು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಯಾವಾಗ ಸರಿಯಾಗುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.